ಎಲ್ಲರಿಗೂ ನಮಸ್ಕಾರ. ಇಂದು ಕನ್ನಡ ವ್ಯಾಕರಣ ವಿಭಕ್ತಿಯ ಪ್ರತ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿ ವಿಭಕ್ತಿ ಪ್ರತ್ಯಯ ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಅಧಿಕರಣಾದಿ ಕಾರ್ಥಗಳನ್ನು ವಿಭಾಗಿಸುವ ಶಬ್ದರೂಪ ವಿಭಕ್ತಿ ಎನಿಸುತ್ತದೆ. ಉದಾಹರಣೆ, ರಾಮನು ಈ ಶಬ್ದದ ಮೂಲ ರೂಪ ರಾಮ. ಈ ಶಬ್ದಕ್ಕೆ ಪ್ರತ್ಯಯ ಸೇರಿಸಿದಾಗ ರಾಮನು ಎಂದಾಗುತ್ತದೆ. ಇಲ್ಲಿ ವಿಭಕ್ತಿ ಪ್ರತ್ಯಯ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಪಂಚಮಿ ದೆಸೆಯಿಂದ, ಷಷ್ಠಿಹ ಸಪ್ತಮಿಯಲ್ಲಿ ಸಂಬೋಧನ ಎ ಇರ. ಇದಕ್ಕೆ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಸೇರಿಸಿದಾಗ ಹೇಗಾಗುತ್ತದೆ ನೋಡಿ. ಸುರೇಶ ಪ್ಲಸ್ ಉ ಸುರೇಶನು, ಸುರೇಶ ಪ್ಲಸ್ ಅನ್ನು ಸುರೇಶನನ್ನು, ಸುರೇಶ ಪ್ಲಸ್ ಇಂದ ಸುರೇಶನಿಂದ, ಸುರೇಶನಿಗೆ, ಸುರೇಶ ಪ್ಲಸ್ ನಿಗೆ ಸುರೇಶನಿಗೆ, ಸುರೇಶ ದೆಸೆಯಿಂದ ಸುರೇಶನ ದೆಸೆಯಿಂದ, ಸುರೇಶ ಪ್ಲಸ್ ಅ ಸುರೇಶನ, ಸುರೇಶ ಪ್ಲಸ್ ಅಲ್ಲಿ ಸುರೇಶನಲ್ಲಿ ಸಪ್ತಮಿಯಲ್ಲಿ, ಸುರೇಶ ಪ್ಲಸ್ ಎ ಸುರೇಶನೇ ಸಂಬೋಧನ. ಹೀಗೆ ಪ್ರತ್ಯಯ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿಸಿದಾಗ ಹೀಗಾಗುತ್ತದೆ. ಸುರೇಶನು ಪ್ರಥಮಾನವು, ಸುರೇಶನನ್ನು ದ್ವಿತೀಯ ಅನ್ನು, ಸುರೇಶನಿಂದ ತೃತೀಯೆಯಿಂದ, ಸುರೇಶನಿಗೆ ಚತುರ್ಥಿಗೆ, ಸುರೇಶನ ದೆಸೆಯಿಂದ ಪಂಚಮಿ ದೆಸೆಯಿಂದ, ಸುರೇಶನ ಷಷ್ಠಿಹ, ಸುರೇಶನಲ್ಲಿ ಸಪ್ತಮಿಯಲ್ಲಿ, ಸುರೇಶನೇ ಸಂಬೋಧನ. ಹೀಗೆ ಪ್ರತ್ಯಯಗಳು ಸೇರಿ ಈ ಥರ ವಿಭಕ್ತಿ ಪ್ರತ್ಯಯಗಳಾಗುತ್ತವೆ. ಇದರಲ್ಲಿ ಕಾರಕಗಳು ಸಹ ನಾವು ನೋಡ್ತಾ ಇರ್ತೀವಿ. ಹೇಗೆ ಅಂದರೆ, ಕರ್ತೃರ್ಥ ಪ್ರಥಮ ವಿಭಕ್ತಿ ಪ್ರತ್ಯಯ ಪ್ರಥಮ ಥರ. ಕರ್ತೃರ್ಥ ಅಂದರೆ ಇದಕ್ಕೆ ಉದಾಹರಣೆ ಮರ ಪ್ಲಸ್ ಉ ಮರವು, ಇದು ಪ್ರಥಮ ವಿಭಕ್ತಿ. ನಂತರ ಕರ್ಮಾರ್ಥ ಮರ ಪ್ಲಸ್ ಅನ್ನು ಮರವನ್ನು, ಇಲ್ಲಿ ದ್ವಿತೀಯ ವಿಭಕ್ತಿಯ ಪ್ರತ್ಯಯನ್ನು ಸೂಚಿಸುತ್ತದೆ. ನಂತರ ಕರಣಾರ್ಥ ಅಂದರೆ ತೃತೀಯ ವಿಭಕ್ತಿ ಪ್ರತ್ಯಯ ಮರ ಪ್ಲಸ್ ಇಂದ ಮರದಿಂದ, ಇದು ತೃತೀಯ ಇಂದ. ನಂತರ ನಾಲ್ಕನೇದಾಗಿ ಸಂಪ್ರದಾನ ಮರ ಪ್ಲಸ್ ಅಕ್ಕಿ ಮರಕ್ಕೆ ಅಂದರೆ ಚತುರ್ಥಿಗೆ. ಅಪದಾನ ಐದನೇದಾಗಿ ಅಪದಾನ ಮರ ಪ್ಲಸ್ ದೆಸೆಯಿಂದ ಮರದ ದೆಸೆಯಿಂದ ಅಂದರೆ ಪಂಚಮಿ ದೆಸೆಯಿಂದ. ಇಲ್ಲಿ ಆರನೇದಾಗಿ ಅಧಿಕರಣ ಮರ ಪ್ಲಸ್ ಅಲ್ಲಿ ಮರದಲ್ಲಿ, ಇದು ಸಪ್ತಮಿಗೆ ಉದಾಹರಣೆಯಾಗುತ್ತದೆ. ಹೀಗೆ ನಾವು 6 ಕಾರಕಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯಕ್ಕೆ ನಾಮ ಪ್ರಕೃತಿ ಸೇರಿಸಿದಾಗ ಹೇಗೆ ಪ್ರತ್ಯಯ ಆಗುತ್ತದೆ ಅದರ ಬಗ್ಗೆ ನಾವು ನೋಡಿಕೊಂಡಿದ್ದೀವಿ. ಅನಂತರ ಕಾರಕಗಳು ಸಹ ನೋಡಿದ್ದೀವಿ. ಇಲ್ಲಿವರೆಗೂ ನಿಮಗೆ ಇದು ಅರ್ಥವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ ತಿಳಿಸಿ. ಇದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.